ಈಗ ನಾಮಪತ್ರವನ್ನು ರಾಜಣ್ಣವ್ರು ಸಲ್ಲಿಸಬೇಕಾಗಿತ್ತು. ಆದರೆ ಸ್ವಲ್ಪ ಕಾರಣಾಂತರಗಳಿಂದ ಅದನ್ನು ಈಗ ಚುನಾವಣೆನೇ ಮುಂದೂಡಿರುವಂಥದ್ದು. ಸೊ ಅದೇ ವಿಚಾರವಾಗಿ ಬೆಳ್ಳಿ ಪ್ರಕಾಶ್ ಅವರು ಅಧ್ಯಕ್ಷರಿಗೆ ಗಿರಿಗೆ ನಾಮಪತ್ರ ಸಲ್ಲಿಸಿದರು, ಮತ್ತು ನಮ್ಮ ರಾಯಚೂರು ಬಯ್ಯಾಪುರವರು ಉಪಾಧ್ಯಕ್ಷಕ್ಕೆ ನಾಮಪತ್ರ ಸಲ್ಲಿಸಿದ್ರು. ಇಬ್ಬರು ವಿತ್ಡ್ರಾಲ್ ಮಾಡಿದ್ದಾರೆ. ಸೊ ಇದೇನು ಹಿನ್ನೆಲೆ ಏನಿದೆ ಅನ್ನೋವಂಥದ್ದು ಇನ್ನೂ ಇಲ್ಲ. ಬಟ್ ಸದ್ಯದ ಪರಿಸ್ಥಿತಿಗೆ ಈಗ ಚುನಾವಣೆಯನ್ನು ಮುಂದೂಡಿದ್ದಾರೆ ಅಷ್ಟೇ.
ರಾಜಣ್ಣ ಅವರು ಅವಿರೋಧವಾಗಿ ಆಯ್ಕೆ ಆಗಬೇಕಾಗಿತ್ತು, ಯಾಕೆ ಇಷ್ಟೊಂದು ಗೊಂದಲ ಆಯಿತು?
ಸರ್ ಈಗ
ನೋಡಿ, ಇವತ್ತು ಅಪೆಕ್ಸ್ ಬ್ಯಾಂಕಲ್ಲಿ ಏನು ಈ ಥರ ನಡೆದಿದೆ, ಇದು ಅಪೆಕ್ಸ್ ಬ್ಯಾಂಕ್ ಇತಿಹಾಸದಲ್ಲಿ ಪ್ರಥಮ ಬಾರಿ. ಯಾವಾಗಲೂ ಚುನಾವಣೆ ಅಧ್ಯಕ್ಷರಿಗೆ ನಡೆಯೋದಿಲ್ಲ. ಎಲ್ಲ ಸೀನಿಯರ್ ಡೈರೆಕ್ಟರ್ಗಳು ಹಿಂದೆ ಕೂತ್ಕೊಳ್ತಾರೆ, ಕೂತ್ಕೊಂಡು ಅಧ್ಯಕ್ಷ ಉಪಾಧ್ಯಕ್ಷರು ಚುನಾವಣೆ ನಡೆಯುವಂಥದ್ದು. ಆದರೆ ಈ ಚುನಾವಣೆಗೆ ಏನು ಇವತ್ತು ಪ್ರೋಸೆಸ್ ನಡೆದಿದೆ, ನಡಿಬಾರ್ದಿತ್ತು, ಬಟ್ ಈಗ ಆಗೋಗಿದೆ. ಬಟ್ ಆದರೆ ಮುಂದಿನ ದಿನದಲ್ಲಿ ಇದು ಯಾವತ್ತು ಮತ್ತೆ ದಿನಾಂಕವನ್ನು ನಿಗದಿಪಡಿಸ್ತಾರೆ, ನೋಡಿ ಮಾಡಬೇಕಾಗುತ್ತೆ.
ಯಾವ ಯಾವ ಕಾರಣಕ್ಕೆ ಈ ಬೆಳವಣಿಗೆ ಆಯ್ತು?
ನಿಮ್ದೇ
ಕಾರಣ ಇನ್ನೂ ಯಾರಿಗೂ ಗೊತ್ತಿಲ್ಲ.
ಅಲ್ಲ, ಗೊತ್ತಿಲ್ಲದೆ ಆಗೋಕ್ ಸಾಧ್ಯ ಇಲ್ಲ.
ಅಲ್ಲ ಸರ್,
ಇವು ಒಂದು ಘಟನೆ ಆಗಿದೆ ಅಂದ್ರೆ ಇಂಥ ಕಾರಣಕ್ಕಾಗಿದೆ ಅಂತ.
ಈಗ ಒಂದು ಚುನಾವಣೆ ನಡಿಬೇಕು ಅಂತ ಹೇಳಿದ್ರೆ ಕೋರಮ್ ಇರಬೇಕು, ನಿರ್ದೇಶಕರುಗಳ ಕೋರಮ್ ಇರಬೇಕು. ಸೊ ಇವತ್ತು ಆ ಚುನಾವಣೆಯಲ್ಲಿ ಕೋರಮ್ ಕಡಿಮೆ ಇದೆ. ಸೊ ಆ ಒಂದು ದೃಷ್ಟಿ ಹಿಡ್ಕೊಂಡು ಇವತ್ತು ಚುನಾವಣೆಯನ್ನು ಮುಂದೂಡಿರುವಂಥದ್ದು.
ಯಾಕಂದ್ರೆ ಸರ್, ಈಗ ಇರೋ ಸ್ಥಾನಗಳು 18ಕ್ಕೆ 18 ನಿರ್ದೇಶಕರುಗಳು
ನಿಮ್ದೇ ಸರ್ಕಾರ ಇದೆ, ನಿಮ್ಮ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರ ಸಂಖ್ಯೆನೇ ಜಾಸ್ತಿ ಇದೆ.
ಜಾಸ್ತಿ ಇದೆ.
ಈಗ ನಮ್ಮದೇ ಸರ್ಕಾರ ಇದೆ, ಸರ್ಕಾರ ಇದ್ರೂ ಕಾಣದ ಕೈಗಳು ಭಾಳ ಅಷ್ಟು ನಡೆದಿದೆ ಇಲ್ಲಿ, ಆಯ್ತೇನಪ್ಪ.
ಆದ್ರೂ ಒಮ್ಮತಕ್ಕೆ ಬರಕ್ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಸೊ ಅದೇನೇ ನಡೆದ್ರು ಈಗ ಚುನಾವಣೆ ಮುಂದಾಗಿದೆ. ಮುಂದಿನ ದಿನಾಂಕ ಯಾವತ್ತು ದಿನಾಂಕ ನಿಗದಿಪಡಿಸ್ತಾರೆ ಅವತ್ತು ಚುನಾವಣೆ ಆಗುತ್ತೆ.
ಆವಾಗ ರಾಜಣ್ಣ ಅವರು ಅವಿರೋಧ ಆಯ್ಕೆ ಆಗ.
ಅಲ್ಲ, ರಾಜಣ್ಣವರು ಅಧ್ಯಕ್ಷಕ್ಕೆ ಆಕಾಂಕ್ಷೆ ಇರೋದು ನಿಜ. ಇನ್ನೂ 2 ತಿಂಗಳಲ್ದಿರ ಇನ್ನೂ 6 ತಿಂಗಳಾದ್ರೂ ಅವರೇ ಅಧ್ಯಕ್ಷಕ್ಕೆ ಆಕಾಂಕ್ಷೆ ಇದ್ದೇ ಇರ್ತಾರೆ, ಅದರಲ್ಲೇನು ಎರಡು ಮಾತಿಲ್ಲ.
ಸರ್, ಇದು ಹೈಕಮಾಂಡ್ ಮಧ್ಯಪ್ರವೇಶ ಆಗಿದೆ ಸರ್ ಅಂತ ಸುರ್ಜೇವಾಲಾ ಕರೆ ಮಾಡಿ ಚುನಾವಣೆ ಮುಂದೂಡಿ ಅಂತ ಏನೋ ಸಲಹೆ ಕೊಟ್ಟಿದ್ರಂತೆ.
ಸರ್, ಅಪೆಕ್ಸ್ ಬ್ಯಾಂಕಿನ ವಿಚಾರ ಹೈಕಮಾಂಡ್ ಇದು ಮಾಡುತ್ತೆ ಅಂತ.
ಅಲ್ಲ, ಕರೆ ಮಾಡಿ ಮಾತಾಡಿದ್ದಾರೆ ಅಂತ ಮಾಹಿತಿ ಇದೆ, ಬಟ್ ಅವ್ರು ಏನಕ್ಕೆ ಮುಂದೂಡಿಕೆ ಮಾಡಿದ್ದಾರೆ ಅಂತ ಸುರ್ಜೇವಾಲ ಅವ್ರು ಹೇಳಿದ್ದಾರೆ ಅನ್ನೋಂಥ ಮಾಹಿತಿ ನಮ್ಮಲ್ಲಿಲ್ಲ, ನನ್ನಲ್ಲಿಲ್ಲ. ಸೊ
ಏನೇ ತೀರ್ಮಾನ ಮಾಡಿದ್ರು ಮುಖ್ಯಮಂತ್ರಿಗಳೇ ಮಾಡಿರೋದಲ್ಲ ಈಗ ಅದು.
ಮುಖ್ಯಮಂತ್ರಿಗಳೇ ಮಾಡಿರುವಂಥದ್ದು.
ಓಕೆ, ಅದು ಯಾಕೆ ಅಂತ, ಯಾಕಂದ್ರೆ ರಾಜಣ್ಣ ಅವ್ರು ಆಪ್ತರಿದ್ದಾರೆ ಮುಖ್ಯಮಂತ್ರಿಗಳಿಗೆ, ಸಭೆ ಮಾಡಿದ್ರು, ಮೊನ್ನೆ ಮಾಡಿದ್ರು, ನಿನ್ನೆ ಮಾಡಿದ್ರು.
ನೋಡಿ, ಈಗ ನಾನು ಅದನ್ನೇ ಹೇಳ್ತಾ ಇರುವಂಥದ್ದು, ಮುಂದೂಡೋಕ್ಕೆ ಪ್ರಶ್ನೆ ಬರುವಂಥದ್ದು ಕೋರಂ ಬೇಕು. ಸೊ ಕೋರಂ ಸಮಸ್ಯೆ ಇರೋದ್ರಿಂದ ಚುನಾವಣೆ ಮುಂದೂಡಿದ್ದಾರೆ. ಹೈಕಮಾಂಡ್ ಇಂಟರ್ಫಿಯರ್ ಆಗಿದೆ ಅಥವಾ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಂತ ಮಾತುಗಳನ್ನು ನನಗೆ ಅದು ಹೆಚ್ಚು ಮಾಹಿತಿ ಇಲ್ಲ. ಅದಕ್ಕೆ ಬಂದಂಥ ಸಂದರ್ಭದಲ್ಲಿ ಏನಾದ್ರು ಮಾಹಿತಿ ಬಂದರೆ ನಾನು ಹೇಳ್ತೀನಿ.
ನಾಮಿನೇಷನ್ ಹಾಕ್ಬೋದಿತ್ತಲ್ಲ ಸರ್, ಅಂದ್ರೆ ನಾಮಿನೇಷನ್ ಹಾಕಿ ಅದು ಕಂಟಿನ್ಯೂ ಆಗ್ತಿತ್ತು.
ಅಲ್ಲ, ನಾಮಿನೇಷನ್ ಹಾಕಬೇಕು ಅಂತ ಹೇಳಿದ್ರೆ ಕೋರಂ ಬೇಕಲ್ಲ, ಕೋರಂ ಬೇಕು. ಮೀಟಿಂಗ್ ಮಾಡ್ತಾರೆ, ಮೀಟಿಂಗಲ್ಲಿ ಕೋರಂ ಬೇಕು. ಸೈನಿಂಗ್ ತೊಗೊಂಡ್ರೆ ನಿರ್ದೇಶಕರುಗಳ್ದು, ಆ ನಿರ್ದೇಶಕರದ್ದು ಸೈನ್ ತೊಗೊಬೇಕು ಅಂತ ಹೇಳಿದ್ರೆ ಮಿನಿಮಮ್ 10 ಜನ ಇರಬೇಕಲ್ಲ. 10 ಜನ ಇಲ್ದಲೇ ಇದ್ರೆ
ಬೇಕು ಅಂತಲೇ ಅವಾಯ್ಡ್ ಆಗಿರೋದ ಸರ್ ಹಂಗಂದ್ರೆ ಇವತ್ತು ಬರೋದು?
ನೋಡ್ಬೇಕು, ಏನು ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು.
ಸರ್, ಇದು ರಾಜಣ್ಣ ಅವರ ವಿರುದ್ಧನೇ.
ಅದು ನೋಡೋಣ ಅವತ್ತಕ್ಕೆ, ಇನ್ನು ಎಲೆಕ್ಷನ್ ದಿನಾಂಕ ಅನೌನ್ಸ್ ಆಗಲಿ.
ಪ್ರತಿ ಬಾರಿನೂ ಸುರ್ಜೇವಾಲ ಅವರು ರಾಜಣ್ಣ ಅವರ ವಿಚಾರದಲ್ಲಿ ಈ ರೀತಿ ನಡ್ಕೊಳ್ತಾರೆ ಪ್ರಯತ್ನಗಳು ಅಂತ.
ತಡೆಯುವಂತ ಪ್ರಯತ್ನಗಳು.
ನೋಡಿ, ಸುರ್ಜೇವಾಲ ಅವರು ನಮ್ಮ ಪಕ್ಷದ ಮುಖಂಡರಿದ್ದಾರೆ, ನಮ್ಮ ರಾಜ್ಯದ ಉಸ್ತುವಾರಿ ಇದ್ದಾರೆ. ಸೊ ಅದರಿಂದ ಅವರು ಈ ಕೋಆಪ್ರೇಷನ್ ವಿಚಾರ ಅಂತ ಬಂದಾಗ ಸ್ವಲ್ಪ ಅವ್ರಿಗೆ ಇನ್ನೂ ಮಾಹಿತಿ ಕಡಿಮೆ ಅಂತ ಅನ್ಕೊತೀನಿ ಸುರ್ಜೇವಾಲ ಅವ್ರಿಗೆ. ಯಾಕಂದರೆ ಇಲ್ಲೇನು ಯಾವುದು ಪಕ್ಷವಾಗಿ ನಡೆಯುವಂಥದ್ದಲ್ಲ, ಇಲ್ಲಿ ನಿರ್ದೇಶಕರು ಅಂತ ಬಂದರೆ ಎಲ್ಲ ಪಕ್ಷದವರು ಇರ್ತಾರೆ. ಸೊ ಅದರಿಂದ ಸುರ್ಜೇವಾಲ ಅವ್ರಿಗೆ ಸ್ವಲ್ಪ ಈಗ ಸಹಕಾರ ಇಲಾಖೆ ಮಾಹಿತಿ ಕಡಿಮೆ ಇರ್ಬೋದು. ಸೊ ಅದರಿಂದ ಇನ್ನೇನೋ ಅವ್ರು ಬಂದಂಥ ಸಂದರ್ಭದಲ್ಲಿ ಕೇಳ್ಕೊ.
ಎಸ್ ರವಿ ಕೂಡ ಆಕಾಂಕ್ಷಿ ಇದ್ರು, ಅವ್ರಿಗೆ ಅನುಕೂಲ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಈ ರೀತಿ ಏನಾದರೂ ಆಯ್ತು
ಅಲ್ಲ, ಅವರಿಗೆ ಬೇರೆ ರೀತಿ ಮಾಹಿತಿ ಏನಾದರೂ ಕೊಟ್ಟಿದ್ದಾರೆ ಸರ್?
ಅಲ್ಲ, ಆಕಾಂಕ್ಷಿ ಇರ್ಬೋದು, ನಾನೇನು ಆಕಾಂಕ್ಷಿ ಇಲ್ಲ ಅಂತ ಹೇಳೋಕೆ ಹೋಗೋದಿಲ್ಲ.
ಬೆಳವಣಿಗೆ?
ಇನ್ನು ಇಬ್ಬರು ಬೇಕಾದ್ರೆ ಸೀನಿಯರ್ಗಳಿದ್ದಾರೆ, ಇನ್ನು ರಾಜೇಂದ್ರ ಕುಮಾರ್ ಅವರು ಸೀನಿಯರ್ ಇದ್ದಾರೆ. ಸೊ ಆಕಾಂಕ್ಷಿ ಇರೋದ್ರಲ್ಲೇನು ತಪ್ಪಿಲ್ಲ. ಆದರೆ ಫೈನಲ್ ಆಗಿ ಈಗ ಪಕ್ಷ ಇದೆ, ಸರ್ಕಾರ ಇದೆ, ಸರ್ಕಾರದ ಏನು ಅದು ಮಾಹಿತಿ ಇದೆ, ಸರ್ಕಾರ ಏನು ನಿರ್ದೇಶನ ಕೊಟ್ಟಿದೆ ಅದರ ರೀತಿ ನಡೆದಿದೆ.
ಅಲ್ಲ, ಮಾಹಿತಿ ಕೊರತೆ ಇರೋ ಸುರ್ಜೇವಾಲ ಅವ್ರಿಗೆ ಏನಾದ್ರು ಬೇರೆ ಮಾಹಿತಿಗಳು ಒದಗಿಸಿದ್ದಾರೆ ಸರ್ ಇಲ್ಲಿಂದ?
ನೋಡೋಣ, ಅದು ಮುಂದಿನ ದಿವಸದಲ್ಲಿ ನಾನು ಹೇಳ್ತೀನಿ ಅದ್ರ ಮಾಹಿತಿ.
ಸರ್, ರಾಜಣ್ಣ ಅವ್ರ ವಿರುದ್ಧ ಪದೇ ಪದೇ ಈ ತರದ್ದೊಂದು ಷಡ್ಯಂತ್ರ ನಡೀತಿದೆಯಾ?
ನೋಡಿ, ರಾಜಣ್ಣವರು ನಿಮಗೆಲ್ಲ ಗೊತ್ತಿರೋ ಹಾಗೆ ನೇರ ನುಡಿ, ಅದು ಆ ನೇರ ನುಡಿ ವಿಚಾರದಲ್ಲಿ ರಾಜಣ್ಣವ್ರ ಮುಂದೆ ಎಲ್ಲ ಹೆಚ್ಚು ಮಾತಾಡ್ತಾರೆ ಅಂತ ನಡೆದಿರುವಂಥದ್ದು. ಅದೇ ವಿಚಾರದಲ್ಲಿ ಮಂತ್ರಿಗಿರಿ ಕಳ್ಕೊಂಡಿರುವಂಥದ್ದು. ಸೊ ನೋಡೋಣ, ಮುಂದಿನ ದಿನದಲ್ಲಿ ಮಂತ್ರಿಗಿರಿನೂ ಆಗ್ತಾರೆ.
ಹೊಸಬರಿಗೆ ಅವಕಾಶವನ್ನ ಕೊಡಬೇಕು ಅನ್ನೋ ಒಂದು ವಿಚಾರನೂ ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ ಸರ್ ನಿಮ್ಮ ಡೈರೆಕ್ಟರ್.
ಸ್ವಲ್ಪ ಹೊಸಬ್ರು ಕೊಡೋದ್ರಲ್ಲಿ ಏನು ತಪ್ಪಿಲ್ಲ, ಆದರೆ ಇವತ್ತು ಬ್ಯಾಂಕಿನ ಸ್ಥಿತಿಗತಿನೂ ನೋಡಬೇಕು, ಬ್ಯಾಂಕಿನ ಸ್ಥಿತಿಗತಿ ನೋಡಬೇಕು. ಯಾಕಂದರೆ ಅಪೆಕ್ಸ್ ಬ್ಯಾಂಕ್ ಅಂತ ಮಾಡಿದ್ರೆ ಮದರ್ ಇದರಲ್ಲಿ, ಇದ್ರ ಕೈ ಕೆಳಗಡೆ DCC bank ಬರುತ್ತೆ, ಸೊಸೈಟಿಗಳು ಬರ್ತವೆ. ಸೊ ಅದರಿಂದ ಸ್ಥಿತಿಗತಿ ನೋಡಿಕೊಂಡು ಅಪೆಕ್ಸ್ ಬ್ಯಾಂಕ್ ನಡೆಸಬೇಕು. ಸೊ ಅದರಿಂದ ಸೀನಿಯರ್ ರಾಜಣ್ಣವರು ಇದ್ದಾರೆ, ಆಗಬೇಕು ಅಂತ ಎಲ್ಲ ನಿರ್ದೇಶಕರುಗಳು ಭಾವನೆ ಅಂತ
ನಿಮಗೆ ವಿಶ್ವಾಸ ಇದೆಯಾ ಸರ್ ಅವರೇ ಆಗ್ತಾರೆ ಅಂತ?
ಮುಂದಿನ ದಿನದಲ್ಲಿ ಖಂಡಿತವಾಗೂ ಆಗ್ತಾರೆ.
ನಿಮ್ಮ ಪ್ರಕಾರ ನಿರ್ದೇಶಕರ ಬೆಂಬಲ ಇರೋರು ಆಗ್ಬೇಕಾ ಅಥವಾ ಸರ್ಕಾರ ತೀರ್ಮಾನ ಮಾಡಿದವ್ರು ಆಗ್ಬೇಕಾ?
ನಿರ್ದೇಶಕರು ಯಾರಿಗೆ ಬೆಂಬಲ ಕೊಡ್ತಾರೆ ಅವ್ರು ಆಗ್ತಾರೆ. Thank you.
ಯಾರು ಹೊರಟ್ರಾ? ಇನ್ನೂ ಇಲ್ಲ ಸರ್.